ಅದಕ್ಕೆ ಡಿಸೈನ್ ಮಾಡಿಸ್ದವ್ ನಾನು. ಅದು ಬಿದ್ದೋಗಿತ್ತು, ಯಾರೋ ಗಾಡಿ ಗುದ್ಬಿಟ್ಟು ಅದನ್ನ ಕೂಡ ಹಾಕ್ಸಿರ್ಲಿಲ್ಲ. ಮೊನ್ನೆ ನಾವು ಮುನ್ಸಿಪಾಲಿಟಿಗೆ ಹೇಳಿ ಮೊನ್ನೆ ವಾಲ್ಮೀಕಿ ಜಯಂತಿಗೆ ಮುಂಚೆ ಅದನ್ನ ಮಾಡುವಂತ ಕೆಲಸ ಮಾಡಿದ್ವಿ. ಈಗ ವಾಲ್ಮೀಕಿ ಭವನಕ್ಕೆ ಒಂದ್ ಎಕರೆ ಎಲ್ಲ ಊರ ಹಚ್ಚಬಿಟ್ಟು ಆಯ್ತು ಅಲ್ಲೇ ಇರ್ಲಿ ಅಂತ ಇನ್ನೊಂದ್ ಎಕರೆ ಕೊಡ್ಸಿದ್ದೀನಿ. ಎಂಬತ್ತು ಲಕ್ಷ ಖರ್ಚು ಮಾಡಿ ನಾನು ಅದು ಹಂಗೆ ಬಿಟ್ಬಿಟ್ರು ಅನಾಥವಾಗಿ. ಇನ್ನ ಒಂದು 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 ಕೋಟಿ ಇಪ್ಪತ್ತು ಲಕ್ಷ ಏನೋ ಎರಡು ಕೋಟಿ ಎಲ್ಲ ಒಂದೊಂದು ತಾಲೂಕು ಮಟ್ಟಕ್ಕೆ ಕೊಡ್ತಾ ಇದ್ರು ಸರ್ಕಾರ. ಅದು ಒಂದು ಅದ್ರ ಜೊತೆಗಿನ್ನ ನಾಲ್ಕು ಕೋಟಿ ಕೇಳಿದೀನಿ, ಬಹುಶಃ ಇನ್ ಕೆಲವೇ ದಿನಗಳಲ್ಲಿ ಆದೇಶ ಆಗುತ್ತೆ. ಅದನ್ನ ದೊಡ್ಡದಾಗಿ ಮಾಡ್ತಾ ಇದ್ದೀನಿ. ಈಗಿರುವಂತದನ್ನೇ ನೀವು ನೋಡ್ರಿ, ನಾಳೆ ಎಲ್ಲ ನಿಮ್ಗೆ ತೋರಿಸ್ತೀನಿ. ಅಂಬೇಡ್ಕರ್ ಭವನ ಯಾವ ರೀತಿ ನೋಡಿ ಕೆಲಸ ನಡೀತಾ ಇದೆ ಇಲ್ವಾ? ನೀವು ಹಿಂದೆ ನೋಡಿಲ್ಲ ಕೆಲಸ ಜೋರಾಗಿ ನಡೀತಾ ಇದೆ ಕೆಲಸ. ಇವತ್ತು ವಾಲ್ಮೀಕಿ ಭವನ ಅಷ್ಟೇ, ನಾಳೆ ಬೆಳಗ್ಗೆ ಅದು ನಾಲ್ಕು ಕೋಟಿ ಮಂಜೂರಾಗಿದ ತಕ್ಷಣ ನಿಮ್ಮನ್ನೆಲ್ಲ ಮತ್ತೆ ಅಲ್ಲೇ ಕರೆಸ್ತೀನಿ, ಅಲ್ಲೇ ಮೀಟಿಂಗ್ ಮಾಡ್ತೀನಿ. ಈ ಸಮಾಜದ ನಮ್ಮನ್ನ ಮುಖಂಡರನ್ನ ಎಲ್ಲರನ್ನು ಕರೆಸಿ ಹಿಂದೆ ಯಾವ ರೀತಿ ಇತ್ತು, ಈಗ ನಾವು ಯಾವ ರೀತಿ ಬದಲಾಯಿಸಿದೀವಿ ಅಂತಕ್ಕಂಥದ್ದನ್ನ ನಾನು ಅಲ್ಲಿ ಪ್ರೆಸೆಂಟೇಶನ್ ಮುಖಾಂತರ ತೋರಿಸ್ತೀನಿ. ಯಾರು ಈ ತರ ಇಷ್ಟು ರಿಸ್ಕ್ ತಗೊಂಡು ಯಾರು ಮಾಡ್ತಾ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ರಾಜಕಾರಣ ಇಷ್ಟು ಸುಲಭ ಆಗ್ಬಿಟ್ಟಿದೆ ಅಂದ್ರೆ ಆ ಜನ.